ಓಕೆ ಸ್ನೇಹಿತರೆ, ಅಮ್ಮ ಬಂದಾಳ ನೋಡ್ರಿ. ಅಮ್ಮ ಬಂದಾಳ, ಕುಂತಾಳ, ಹೊಲಕ್ಕೆ ಹೋಗ್ಯಾಳ. ಇಷ್ಟೆಲ್ಲ ತೊಗೊಂಬಂದಾಳ ನೋಡ್ರಿ. ಇದು ಮೂಲಂಗಿ ಅಂತ ನೋಡ್ರಿ. ಈ ಥರ ಅಲ್ಲೇ ಕಟ್ಕೊಂಬಂದ ಇದನ್ನು ಒಂದು ಹುಲ್ಲಿನ ಕಡ್ಡಿಯಿಂದ ಸೂಡು ಮಾಡಿ.
ಮುಲ್ಲಂಗಿ ಪಾಲಕ್ಕೆ
ಇಲ್ಲ, ಮೂಲಂಗಿ ಅಂತ, ಮೂಲಂಗಿ.
ಮೂಲಂಗಿ.
ಮುಲ್ಲಂಗಿ ತರ್ತದ.
ಹಾಂ, ಬರೀ ಇದು ಅಷ್ಟೇ ಚುಟ್ಕೊಂಬಂದ.
ಹ್ಞೂ.
ಹಾಂ, ಬೇಸ್ ಹೊಡಿತಾವ ಚಂದ.
ಇದು ಮೂಲಂಗಿ ನೋಡ್ರಿ, ಎಷ್ಟು ಚಂದ ಐತೆ ನೋಡ್ರಿ ಮೂಲಂಗಿ. ಈಗ ಇವಾಗ ತಾಜಾ ತೊಗೊಂಬಂದಾಳ ಮೂಲಂಗಿ. ಆಮೇಲೆ ನನಗೋಸ್ಕರ ಹೂ ತೊಗೊಂಬಂದ ನೋಡ್ರಿ, ಸೇವಂತಿಗೆ, ಬಿಳಿ ಸೇವಂತಿ. ಸೇವಂತಿಗೆ ಸಂಪಿನಂತ ಮುದ್ದು ಕೋಳಿ ನೋಡ್ರಿ, ಎಷ್ಟು ಚಂದ ಅದಾವ ನೋಡ್ರಿ ಹೂ. ಇಷ್ಟು ಹೂ ತೊಗೊಂಬಂದಾಳ. ಆಮೇಲೆ ಇದಿಷ್ಟು ಕರಿಬೇವು ತೊಗೊಂಬಂದಾಳ ನೋಡ್ರಿ, ಇದಿಷ್ಟು ಕರಿಬೇವು. ಆಮೇಲೆ ಇಲ್ಲಿ ನೋಡ್ರಿ ಅವರೆಕಾಯಿ, ಆಮೇಲೆ ಮೆಣಸಿನ್ಕಾಯಿ. ಇಷ್ಟು ಅವ್ರ ಹೊಲ್ದಾಗ ಬೆಳೆದಂತ ತೊಗೊಂಬಂದು ಕೊಟ್ಟಾಳ ನೋಡ್ರಿ. ನೋಡ್ರಿ, ಇದೆ ಅಮ್ಮನ ಪ್ರೀತಿ. ಏನು ತೊಗೊಂಬಂದ್ರೂ ಮನೆಗೆ ತೊಗೊಂಬರ್ತಾಳೆ ನೋಡ್ರಿ. ಈ ಥರ ತಾನೇ ಸಪ್ರೇಟ್ ಮಾಡಕತ್ಲೀಗ, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಾಳೆ ನೋಡ್ರಿ.
ಏನು ಮಾಡ್ಬೇಕು ನೀವು? ನಾನು ಇಷ್ಟು ದಿನ ಹೋಗಿಲ್ಲಲ್ಲ ಇವತ್ತು.
ಮೆಣಸಿನ್ಕಾಯಿ. ಬರೇ ಇಷ್ಟು ದಿನ ಬರೀ ಬಡ್ಕೊಂಡು ಕೂಲಿಗೆ ಹೋಗಿದ್ದೆ, ಬರೀ ಸೌಡಿ ಹೆಂಗೆ ಸೌಡಿ ಹೆಂಗೆ ಅಂತೇಳ್ಬಿಟ್ಟು.
ಅದಕ್ಕೆ ಇವತ್ತು ನಾವು ಹೊಲಕ್ಕೆ ನಾವು ಬಿತ್ತ್ಯದ ನಾಟ್ಯದ ನೋಡಿಲ್ಲ, ಹೊಲನೇ ನೋಡಿಲ್ಲ. ಅದಕ್ಕೆ ಹೋಗಿದ್ದೀನಿ ನೋಡ್ರಿ ಇವತ್ತು.
ನೋಡ್ರಿ, ಎಷ್ಟು ತೊಗೊಂಬಂದು ಕೊಟ್ಟ ನೋಡ್ರಿ.
ಎಲ್ಲ ನಾಟ್ಯದ, ಎಲ್ಲ ಶೇಂಗಾ, ಗೋಧಿ ಆಯಿತು.
ಗೋಧಿನ ಬಿತ್ರಿ?
ಒಂದು ಸೇರು ಗೋಧಿ ಬಿತ್ತೀನಿ.
ಅಬ್ಬಬ್ಬ.
ಎರಿಗೋಧಿ ಚಂದನ ಎರಿಗೋಧಿ ಸಿಕ್ಕು.
ಎಲ್ಲಿ ತೊಗೊಂಬಂದ್ರವ್ವ?
ಅಲ್ಲಿ ಬ್ಯಾರೆದವ್ರು ತಂದಿದ್ರು. ಅವು ಎರಿಗೋಧಿ ಚಂದ.
ಒಂದು ಎರಡು ಸೇರು ಹಾಕಿದೇನು ಗೋಧಿ?
ಹ್ಞೂ, 2 ಸೇರು ಹಾಕಿಲ್ಲ, ಒಂದು 1.5 ಸೇರು ಹಾಕೀನಿ.
ಹಾಂ
ಹಾಕಿವೆ ಆಯಿತು. ಖಾರ ಎಳ್ಳು ನಾಟ್ಯದ, ಎಳ್ಳು ನಾಟ್ಯದ, ಹುಳ್ಳಿ ನಾಟ್ಯದ, ಜೋಳ ನಾಟ್ಯಾವ, ಆಗ ಇವು ಅಲಸಂದೆ ನಾಟ್ಯಾವ, ಎಲ್ಲ ನಾಟ್ಯಾವ.
ಹಾಂ,
ಅದಕ್ಕೆ ನೀರು ಇವತ್ತು ನೀರು ಹಚ್ಚಪ್ಪ ಅಂತ ಏಸಿ.
ಎಲ್ಲ ಒಟ್ಟು ಹಾಕಿದೇವಂದ್ರೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅದಕ್ಕೆ ನೀರು ಹಚ್ಲಾಕತ್ತಿದೆ.
ಅದಕ್ಕೆ ಅಮ್ಮ, ಹೊಲ ಇದ್ರೆ ಏನಾದರೂ ಬೆಳೀತದ, ಇಂಥದ್ದೆಲ್ಲ ಸಿಗ್ತದ ಹೊಲದಾಗ.
ಸಿಗ್ತಾವ, ನಾವು ಹೋಗಿಲ್ಲ ನೋಡಿ ಎಷ್ಟು ದಿನ ಆಯ್ತು.
ನಾವೇ ಬರೀ ಈಟೆ ಕಾಲೇಜ್ ಜಾಗದಾಗ ಈಟ್ ಯಾವ್ದಾರ ಹಾಕಿದ್ರೆ ಕಟ್ಟಿಟ್ಟು ಬೆಳಿತಿತ್ತು, ಮನೆಗೆ ಕೊಂಡ್ಲಾರ್ದಂಗೆ.
ಮಾಡ ಆಗ್ಯಾವ. ಹಾಂ,
ಹಿಂಗಿರ್ಬೇಕು. ಯಾವ್ದಾರ ಸುಮ್ಮ ಸ್ವಲ್ಪ ಜಾಗ ಇದ್ರೆ ಈ ಥರ ಎಲ್ಲ ಆತಾವ.
ಆತ ನಾ ಹಚ್ಚಿದ್ದೇನೆ ಹಿಂಗೆ ಉದ್ದಕ್ಕೆ ನೋಡಿದ್ದೇನೆ ಆಟದಾಗೆ. ಹ್ಞೂ,
ಹೌದು, ಮೆಣ್ಸಿನ ಗಿಡ ನೋಡಿ ತಟ್ ತಟಕ್ಕಿದ್ವು ಅವಾಗ, ದೊಡ್ಡ ದೊಡ್ಡ ಹೋಗ್ಯಾವಲ್ಲ.
ಈಗ ಇಷ್ಟಿಟ್ಟು ಎತ್ತರ ಆ ಕಾಯಿ ವಿಶೇಷ ಆಗಿದ್ವು. ನಾನು ಹತ್ತಿ ಬಿಡ್ಸಾರ ವಿಶೇಷ ಕಾಯಿ ಒಂದೊಂದು ಗಿಡಕ್ಕೆ ಅಷ್ಟು ಅರ್ಧಾರ.
ಅಂಬ್ರಿಕಾಯಿ,
ಅಲ್ಲ, ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ.
ಮೆಣ್ಸಿನ್ಕಾಯಿ
ಖಾರ ಹೆಂಗದಾವ ಅಮ್ಮ?
ಇವು ಖಾರ ಖಾರ.
ಖಾರ ಜಾಸ್ತಿ ಅದಾವ?
ಹ್ಞೂ, ಮೆಣಸಿನ್ಕಾಯಿ ಜಳ ಜಳದಾರ, ಈ ಸಣ್ಣಗಾಯಿ ಆಗ್ಯಾವ.
ಹಣ್ಣಗಾಯಿನೂ ಆಗ್ಯಾವ ಅಂದ್ರೆ.
ಹ್ಞೂ, ಹಣ್ಣಗಾಯಿ ಸಣ್ಣಗಾಯಿ.
ಒಂದೇ ಹರ್ದಾರ ಮಕ್ಕಳ ಹೊಲಕ್ಕೆ ಹೋಗಿಲ್ಲ.
ಹೌದು, ಹೊಲಕ್ಕೆ ಹೋಗಿಲ್ಲ.
ಹೊಲಕ್ಕೆ ಹೋಗಿಲ್ಲ ನಾನು.
ಯಾರ್ಕ್ಯಾರು ಹೋಗೋರು ಬರೋರು.
ಅವ್ರಿಗೆ ಬಿಟ್ಟಾರವ್ವ, ಏನು ಮಾಡಬೇಕು?
ಹ್ಞೂ.
ನಾವೊಂದು ಇರಲಿ ಇರಲಿ, ಆ ಕಡೆಗೆ ಆಳು ಮುಟ್ತಾವಂತ ಹೋದೆ.
ಹ್ಞೂ.
ಸೋಸಿ ಹಿಂಗಾಗ್ಯಾವ ನೋಡಿ.
ನಿಮ್ಮ ಮನೆಗೆ ಇಟ್ಕೊಂಡಿಲ್ಲ ಯವ್ವ ನೀನು ಸಾಂತಿ?
ಎಲ್ಲ ಮನೆ ಸಂತ್ಯಾಗ ತಂದಾನ ಮೆಣಸಿನ್ಕಾಯಿ. ನಾನೇ ನಮ್ಮ ಉಂಡಿ ಇಲ್ಲ ಮೆಣಸಿನ್ಕಾಯಿ.
ಇದು ಇವು ಅಂಬ್ರಿಕಾಯಿ.
ಅವರೆಕಾಯಿ.
ಅವ್ರಿಗೆ ನಾವು ಉಂಡಿವಲ್ಲ, ನೀವು ಉಂಡಿಲ್ಲ ಏನಿಲ್ಲ.
ಹ್ಞೂ. ಹ್ಞೂ.
ಒಂದು ಸಾರಿ ಏನೋ ತಂದು ಕೊಟ್ಟಿದ್ನಿ ನಿನಗೆ.
ಹ್ಞೂ.
ದಿವಸ ಆಗಿದ್ದು ನೋಡು ಅಂಬ್ರಿಕಾಯಿ, ಅಲ್ಲೇ ಒಂದು ಅಲ್ಲೇ ಒಂದೇ ಗಿಡ ಆಗಿದ್ವು.
ಹ್ಞೂ. ಹೆಂಗೆ ಅದು ಬೆಳ್ಳಿ ಅಲ್ಲ, ಬರೀ ಇಷ್ಟಿಟ್ಟು ಇತ್ತಲ್ಲ ಅದ್ರದ.
ಹ್ಞೂ, ಇಟ್ಟಿಟ್ಟು
ಅವು ಇಟ್ಟಿಟ್ಟು ಎತ್ತರ ಆತಾವಲ್ಲ ಅವಕ್ಕಿನ್ನ.
ಹಾಂ ಹಾಂ, ತ್ವಾಟದವ್ರಿ.
ಇಟ್ಟಿಟ್ಟು. ಹ್ಞೂ.
ಇವ್ರು
ಹೌದು,
ಸಂತ್ಯಾಗ
ಹಾಕ್ತಿದ್ದಾರಲ್ಲ ಅವ.
ಚಾಮನಾಳದಾಗ.
ಬರ್ತಾವಲ್ಲ ಈಗ ಈಟಿಟ್ಟು ಸರ ಸರ ಆತು.
ಹ್ಞೂ. ಮತ್ತು ಬೆಳ್ಳಿ ಹಾಕಿಲ್ಲಮ್ಮ?
ಬೆಳ್ಳಿ ಹಾಕಿದ್ದೆ, ಬೆಳ್ಳೆಲ್ಲ ರಗ್ಗಡಾಗಿತ್ತು.
ಹ್ಞೂ.
ಕುರಿಯರಿಗೆ ಕೊಟ್ಟನಲ್ವಲ್ಲ,
ತಿಂದು ತಿಂದು ಊಟ.
ಅಯ್ಯೋ.
ಅಷ್ಟು ತಿಂದುಬಿಟ್ಟವ. ಈಗ ಸಿಗ್ಲಕತ್ತದ.
ಬೆಳ್ಳಿ.
ಹ್ಞೂ.
ಹಾಂ, ಎಷ್ಟು ಹಿಡ್ದು ಕಾಯಿ ರಗ್ಗಡಾತದ.
ಹ್ಞೂ.
ನಮ್ಮದು ಗಿಡಕ್ಕದಾಗ ಹೋಗಿಬಿಟ್ಟದ ಅದು, ಮ್ಯಾಗ ಹೋಗ್ಯದ ಅದು. ಯಾಕನ ಬರೀ ಏನು ಅದು ಗಿಡದಾಗ ಹೆಂಗೆ ಹರಿಬೇಕು?
ಎಣ್ಣೆ ಸಿಡಿಸಬೇಕು, ಸಿಡಿಸಿದ್ರೆ ಪಾಡಾತದ.
ಪೂರ ಮ್ಯಾಕ್ ಹೋಗ್ಯದ, ಸಣ್ಣ ಗಿಡ ಅಲ್ಲಿ ಪೂರ ಮ್ಯಾಕ್ ಹೋಗ್ಯಾವ, ಮ್ಯಾಕ್ ಕಾಯಿ ಆಗ್ಯಾವ ಅಲ್ಲಿ.
ಹರಿಯೋಕೆ ಬರಲ್ಲ. ಹ್ಞೂ. ಹಾಂ.
ಮ್ಯಾಕಾಗ್ಯಾವ.
ಹಾಂ, ಅವು ಹೆಂಗೆ ಹರಿಬೇಕು?
ಅದು ಗಿಡ ಕಟ್ ಮಾಡಿ ಕೆಳಗೆ ಇಳಿಸ್ಕೋಬೇಕು ನಾವು. ಅದು ಔಡ್ಲ ಗಿಡ.
ಹಾಂ, ಅದು ಕೊಲ್ಲೆ ಔಡ್ಲಿ ಗಿಡ
ಕಡಿಬೇಕು,
ಔಡ್ಲ
ಕೆಳಕ
ಕಡಿಬೇಕು.
ಗಿಡ ನಡ್ಬಾರ್ಕ್ ಕಡಿಬೇಕು.
ಕೊಲ್ಲೆ
ಮನಾರ ಔಡ್ಲ ಗಿಡ ರಗಡ.
ಹ್ಞೂ.
ರಗಡ.
ಅದು ಕಡ್ದು ತೆಳಕ್ ಇಳಿಸ್ಕೊಂಡೇವಂದ್ರೆ ನಮ್ಗೆ ಹೊರ್ಕೊಳಕ್ ಬರ್ತಾವ.
ಒಂದು ಮ್ಯಾಲ ಕೊಲ್ಯಾಕ ತಳಗೊಂದು
ಇನ್ನ ಕಾಯಿ ಹೂವು.
ಹ್ಞೂ.
ಪಲ್ಯ ಕಡಿಬೇಕು, ಅದು ಏರಿದ್ದು.
ಹ್ಞೂ ಹ್ಞೂ ಹೂವು ಈಗ ಹೂವು
ಹಾಂ.
ಹ್ಞೂ.
ಹ್ಞೂ ಹ್ಞೂ ಆಯ್ತು, ಹರ್ಕೊಳಕ್ಕೆ ಬರ್ತಾವೆ.
ಆಲಕತ್ತಾವ ಈಗ. ಇನ್ನ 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 ಒಂದು ವಾರ.
ಹ್ಞೂ.
ನಮ್ಮದೇನು ಒಡ್ಡಿಗೆ ನಡ್ಬರ್ಕ ಒಡ್ಡದು ಒಂದು ತಟಕ್ಕೆ ಒಟ್ಟಿಂದು.
ಹ್ಞೂ. ಹ್ಞೂ.
ಆ ಒಡ್ಡಿಗೆ ಬೆಳ್ಳಿತ್ತವು ಯವ್ವ. ಅಷ್ಟು ಆ ಕಡೆ ಈ ಕಡೆ ಆ ನಿಂಬೆ ಗಿಡ ತೆಂಗಿನ ಗಿಡ ಇಷ್ಟೇ ಬಿಟ್ಟವು, ಅಲ್ಲೋಟು ಮೇಯ್ದು ಬಿಟ್ಟವು.
ಒಂದೇ ಬಾಟಿನ್ಯಾಗ ಕಟ್ಟಿ ಆತಿತ್ತು.
ಭಾಳ
ಒಂದೇ ಬಾಟಿನ್ಯಾಗ.
ಕಂಡಂಗೆ ಆಗ್ತಿತ್ತು. ಈಗ ಹೂವು ಯಾರು ಹರಿತಾರೆ? ಹರಿದಿಲ್ಲ, ಹಾಗೆ ಆಗಿದ್ವು.
ಹ್ಞೂ. ಹ್ಞೂ.
ಅದಕ್ಕೆ ಹೂವು ಹರ್ಕಂಡೆ, ಅದಿಟ್ಟು ಕರಿಬೇವು ಹರ್ಕಂಡೆ, ಅದಿಟ್ಟು ಪಲ್ಯ ಹರ್ಕಂಡೆ, ಇವು ಸರ್ದೆ ಸಣ್ಣಗಾಯಿ ಹರ್ದೆ.
ನನಗೆ ಹೂವು ಅಂದ್ರೆ ಭಾಳ ಇಷ್ಟ ಅಮ್ಮ.
ಹಾಂ ಹಾಂ.
ಮಲ್ಲಿಗೆ ಹೂವು ಆಯಿತು, ಯಾವಾಯಿತು, ಹೂವು ಅಂದ್ರೆ ನನಗೆ ಭಾಳ ಇಷ್ಟ.
ಈ ಸೇವಂತಿಗೆ ಹೂವು ಗನ್ ಚಂದ ಆತಾವ.
ಎಲ್ಲ ಥರದ ಹೂಗಳು, ಒಟ್ಟು ಹೂವು ಅಂದ್ರೆ ನನಗೆ ಅಷ್ಟೊಂದು ಇಷ್ಟ.
ಹಾಂ. ಹಾಂ ಹಾಂ. ಇನ್ನೂ ಗುಲಾಬಿ ಹೂವು ಆಗಿಲ್ಲ ಮೊಮ್ಮಗ ಬುಳ್ಳಾಳಿ ಆಯಿ ಬುತ್ತಿ ಕೊಡಂದ್ರೆ ಉಣ್ತಾರ ತಂದು ಒಯ್ಯಪ್ಪ ಅಂತಗೆ ಕೊಟ್ಟೆ, ಈ ಕಡೆ ಬಂದೆ.
ಹ್ಞೂ ಹ್ಞೂ. ನೀವು ಉಂಡಿಲ್ಲ.
ಹಾಂ.
ಅದೇ ಮನ್ಯಾಗ ಒಂದು ರೊಟ್ಟಿ ಉಂಡು ಅಂತೆ. ಅಯ್ಯೋ.
<laughs> ಮತ್ತು ಏನು ಮಾಡ್ತೀವಪ್ಪ?
ಹ್ಞೂ.
ಒಯ್ಯಪ್ಪ ಯಾಕಿರ್ಲಕ್ಕ ಮನೆಗೆ ಹೋಗ್ತೀನಿ ಅಂತಗೆ ಬಂದೆ. ಅಯ್ಯೋ, ರೇಸ್ ಮಂದಿ ಅಂದ್ರೆ ನೀವು.
ಅವ್ರು ಹಂಗೆ ಬರ್ತಾರೆ ಅವ್ರು.
ಹ್ಞೂ.